Abhinava ಭಾರತದ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು.
ನನ್ನ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಕೃತಿಯ ಪೀಠಿಕೆಯಲ್ಲಿ ಏನು ಹೇಳಿದ್ದೇನೆ? ಪೀಠಿಕೆಯಲ್ಲೇ ಹೇಳಿದ್ದೇನೆ ಹಿಂದೂ ಧರ್ಮ ಅಂದರೆ ಏನು ಅಂತ ಒಂದು ಜಿಸ್ಟ್ ಕೊಟ್ಟಿದ್ದೇನೆ. ಆಮೇಲೆ ಹಿಂದೂ ಧರ್ಮದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದ್ದೇನೆ. ಏನೋ ತಿರುಪತಿ ಗೋವಿಂದನ ಬುಕ್ ಬರ್ದಿಯಾನೆ, ಪಂಗನಾಮದ ಬುಕ್ಕು. ಗೋವಿಂದ ಅಂದರೆ ಪಂಗನಾಮ ಅಂತೆ. ಅದಕ್ಕೂ ಮುಂದೆ ಹೇಳಿದ್ದೇನೆ, ಇದು ಹಿಂದೂ ಧರ್ಮವನ್ನು ಆಳವಾಗಿ ಅಧ್ಯಯನ ಮಾಡಿದ್ದು ಅಂತ ಅಂದ್ಬಿಟ್ಟು ಸಾರಿ ಸಾರಿ ಹೇಳ್ತೇನೆ. ನಾನೊಬ್ಬ ಸಾಹಿತಿಯಾಗಿ ಹಿಂದೂ ಧರ್ಮವನ್ನು ನೋಡಿದ್ದೇನೆ, ಪ್ರತಿಯೊಂದು ಪಾತ್ರದ ಒಳಹೊಕ್ಕು ನೋಡಿದ್ದೇನೆ. ಶ್ರೀನಿವಾಸ ಕಲ್ಯಾಣವನ್ನು ಅದಕ್ಕೆ ಸ್ಕ್ರೀನ್ ಪ್ಲೇ ಬರೆದಿದ್ದೇನೆ. ವರಹಸ್ವಾಮಿ ಅವತಾರದಲ್ಲೂ ಕೂಡ ಹೇಳ್ತಾನೆ ಸಂಭಾಷಣೆಯಲ್ಲಿ, ಏಕೆ ಎರಡು ಭಾಗ ನೀರು ಒಂದು ಭಾಗ ಭೂಮಿ ಇದೆ, ಏಕೆ? ಆ ಸಂಭಾಷಣೆಯಲ್ಲಿ ಕೇಳಬೇಕು. ಈಗ ಪೀಠಿಕೆಯಲ್ಲಿ ಏನು ಆರಂಭ ಮಾಡಿದ್ದೇನೆ ನೋಡಿ. ಆಧುನಿಕ ಪ್ರಪಂಚ ವಿಜ್ಞಾನ ತಂತ್ರಜ್ಞಾನದ ವೇಗಗತಿಯಲ್ಲಿ ಇನ್ನೊಂದು ವರ್ಷ ಅನ್ನಿ ಈಗ ಹೀಗೆ ವರ್ಷ ವರ್ಷಗಳನ್ನು ಕಳೆಯುವುದನ್ನು ಮನ್ವಂತರ ಅಂತ ಹೇಳ್ತಾರೆ. ಕಾಣುತ್ತಿದ್ದಂತೆಯೇ ಹಿಂದಿನ ಶತಮಾನಗಳ ಅನ್ವೇಷಣೆ, ಆವಿಷ್ಕಾರ, ಅವುಗಳ ತಳಹದಿಯ ಮೇಲೆ ಹೊಸ ಶೋಧನೆಗಳು ಫಲಪ್ರದವಾಗಿ ಭೋಗ ವಸ್ತುಗಳು ಬಳಕೆಗೆ ಬರ್ತವೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಂದೆ ಏನು ಅನಾಹುತ ಮಾಡುತ್ತೋ ಅನ್ನುವ ಆತಂಕದಲ್ಲಿ ಇದ್ದಾರೆ. ಮಾನವೀಯತೆಯಲ್ಲಿ ದೈವಿಕತೆಯನ್ನು ಅರ್ಥವಾದ ಮಾನವರು. ಇದು ಮನುಜ ಸಂಕುಲ ರೀ. ಮನುಜ ಸಂಕುಲ ಮೃಗ ಸಂಕುಲ ಆಗ್ತಾ ಇದೆ. ಇವತ್ತಿನ ನಾವು ನೋಡ್ತಾ ಇರೋ ಟಿವಿಯಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಅಸಾಧಾರಣ ವಸ್ತು. ಜೀವನ ಶೈಲಿ ಹಿಂದೆಂದಿಗಿಂತಲೂ ಆರಾಮದಾಯಕವಾಗಿದೆ. ಯಾರಿಗೆ? ಆಡಂಬಲದ ರಾಜಕೀಯ ಮಾಡುವವರಿಗೆ, ಅವರ ಬಾಲು ಬಡಕರಿಗೆ. ಸತ್ಯ ಯಾವಾಗಲೂ ಬಹಳ ಕಠೋರವಾಗಿರುತ್ತೆ. ಅವರು ಮಾತ್ರ ರೆಕಮೆಂಡ್ ಮಾಡಿದ್ರೆ ಮಾತ್ರ ಅಕ್ಕಿ, ಬೇಳೆ, ರಾಗಿ ಪುಕ್ಕಟೆ ಸಿಗುತ್ತೆ, ಸರ್ಕಾರ ಕೊಡೋದು. ಹಾಗೆ ಹೋದರೆ ಕೊಡಲ್ಲ, ನಾನು ಬಡವ ಅಂತ ಹೇಳ್ಕೊಂಡ್ರೆ ಗೊತ್ತಿದ್ರೂ ಕೊಡಲ್ಲ. ಇದು ಆಡಂಬಲದ ರಾಜಕೀಯ ಅಂತ ಹೇಳ್ತಾರೆ. ಜನಸಂಖ್ಯಾ ಸ್ಫೋಟ, ಅಜ್ಞಾನ, ಅನಕ್ಷರತೆ, ಬಡತನ, ನಿರುದ್ಯೋಗ ಸಮಸ್ಯೆಗಳು ಇದ್ದೇ ಇರ್ತವೆ. ಆದರೆ ಜನಸಂಖ್ಯಾ ಸ್ಫೋಟ, ಅಜ್ಞಾನ, ಅನಕ್ಷರತೆ ಇವು ಯಾರೂ ಕೂಡ ತಡೆ ಹಿಡಿಯೋಕ್ಕಾಗಲ್ಲ. ಈ ಹಿಂದೂಗಳಲ್ಲೇ ಮಕ್ಕಳು ಬೇಡ ಅಂತಾರೆ, ಮದುವೆ ಆಗ್ತಾರೆ, ಮಕ್ಕಳು ಬೇಡ. ಒಂದು ಕಡೆ ದೈವಾರಾಧನೆ, ಧರ್ಮಾಚರಣೆಗಳಲ್ಲಿ ದೃಢ ನಂಬಿಕೆ ಇಟ್ಟು ಬಡತನ ನಿವಾರಣೆಗೆ ಕಷ್ಟಪಟ್ಟು ದುಡಿಯುತ್ತಾ ತಮ್ಮ ಬದುಕು ಭವಿಷ್ಯ ರೂಪಿಸಿಕೊಳ್ಳುವ ಚೇತನಗಳು, ಯುವ ಚೇತನಗಳು, ಬಡವರು ಈಗಲೂ ಇದ್ದಾರೆ. ನಿಮ್ಮ ಭಿಕ್ಷಕ್ಕೋಸ್ಕರ ಅವರು ಬದುಕಿಲ್ಲ, ದುರ್ಭಿಕ್ಷಕ್ಕೋಸ್ಕರ. ಇನ್ನೊಂದೆಡೆ TV, movie, mobile, video ದಾಳಿಗೆ ಸಿಕ್ಕ ಯುವ ಮನಸ್ಸು ದೈವಾರಾಧನೆ, ಧರ್ಮಾಚರಣೆ ಇವೆಲ್ಲ ಹಳೆಯ ಸಂಪ್ರದಾಯ ಅಂದ್ಕೊಂಡಿದ್ದಾರೆ. ಇಲ್ಲಿ ಸುಖ ಪಡಬೇಕೆಂದರೆ ಹಣ ಮಾಡೋದಷ್ಟೇ. ಹೆಣ್ಣು ಹೆಂಡ ಕಾಮ.
ಕಾಮ ಪ್ರೇಮವಾಗ್ತಿಲ್ಲ, ಪ್ರೇಮವಾಗಿದ್ದು ದಾರುಣವಾದ ಕೊಲೆಯಲ್ಲಿ ಕೊನೆಗೊಳ್ಳುತ್ತದೆ. ಅದನ್ನು ನೋಡ್ತಾ ಇದ್ದೇವೆ ಇವತ್ತು ಟಿವಿಯಲ್ಲಿ. ಇದರಲ್ಲಿ ನೋಡಿದವ್ರಿಗೆ ಎಷ್ಟು ನೋವಾಗ್ತಾ ಇರ್ಬೋದು ಅವರಿಗೆ, ಸಜ್ಜನರಿಗೆ. ಅಧ್ಯಾತ್ಮ ವೇದಾಂತ ವೃದ್ಧರಿಗಷ್ಟೇ ಅಂದ್ಕೊಂಡಿದ್ದಾರೆ. ಗುಡಿಗಳು ವೃದ್ಧರ ಮನಃಶಾಂತಿಗೆ ಭಜನಾ ಮಂದಿರಗಳಾಗಿವೆ, ಗ್ರಾಮಗಳು ವೃದ್ಧಾಶ್ರಮಗಳಾಗಿವೆ. ಕೆಲವೆಡೆ ಅನುಕರಣೆ ವೈಪರೀತ್ಯದಿಂದ ಆತ್ಮಹತ್ಯೆ ಸಾಮಾನ್ಯವಾಗಿದೆ. ಹೆತ್ತವರು, ಪೋಷಕರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತಿಸುವಂತಾಗಿದೆ. ಸಜ್ಜನರು ಪಾಶ್ಚಾತ್ಯ ಶೈಲಿ ಭೋಗಪ್ರಧಾನ, ಭಾರತದ ಪೌರ್ವತ್ಯ ಯೋಗ ಪ್ರಧಾನ. ಯೋಗ ಭೋಗ ಭೌತಿಕ ದೇಹಕ್ಕೆ ಸುಖ ಕೊಡುತ್ತದೆ, ಯೋಗ ಆಂತರಿಕ ಸತ್ಯ ತಿಳಿಸುತ್ತದೆ. ಭಾರತೀಯ ಮಹಾಕಾವ್ಯಗಳು, ಶ್ರೇಷ್ಠ ಸ್ಥಳ ಪುರಾಣಗಳು ಪೂರ್ವಾಪರ ಪ್ರಪಂಚವನ್ನು ಪರಾಮರ್ಶಿಸುತ್ತವೆ. ಅವುಗಳಿಂದ ಹೊಸ ದೃಷ್ಟಿಕೋನದಲ್ಲಿ ತತ್ವಾರ್ಥ ಚಿಂತನೆಗಳು ಮೂಡಿಬರುತ್ತವೆ. ಹಣ, ಗುಣ, ಅಂತಸ್ತು, ಅಧಿಕಾರಗಳ ಭೇದವರಿತು ಮನುಷ್ಯ ಸತ್ವಶಾಲಿಯಾಗಬೇಕು ಅಲ್ಲವೇ? ವೇದ ಎಂದರೇನು? ಹಿಂದೂ ಧರ್ಮದಲ್ಲಿ ವೇದ ಅಂದರೇನು? ಬ್ರಹ್ಮಾಂಡಕ್ಕೆ ಸಂಬಂಧಿಸಿದ ವೇದ ಅಂತ ಅದರಾಚೆಗಿರುವ ಅಲೌಕಿಕ ಶಕ್ತಿಯ ತತ್ವಾದರ್ಶಗಳನ್ನು ಹುಡುಕುತ್ತದೆ, ಹುಡುಕಿ ಹೇಳುತ್ತದೆ. ವೈಜ್ಞಾನಿಕವಾಗಿಯೂ ಕೂಡ ಬ್ರಹ್ಮಾಂಡದಲ್ಲಿ ಇರುವ ಅಗೋಚರ, ಗೋಚರ, ಅಗೋಚರವಾದ ದೇವಕಣಗಳಿವೆ. ದೇವಕಣಗಳು ಅಂತ ಹೆಸರಿಟ್ಟಿರೋದು ವಿಜ್ಞಾನಿಗಳು, ಬೇರೆ ಹೇಳಕ್ಕೆ ಬರಲಿಲ್ಲ. ಇಲ್ಲೂ ಇರ್ತವೆ, ಅಲ್ಲೂ ಇರ್ತವೆ, ಒಂದೇ ಥರ ಇರ್ತವೆ. ಅವನ್ನ ದೇವಕಣಗಳು ಅಂತ ಹೇಳಿದ್ರು ಸಂಶೋಧನೆ ಮಾಡಿ. ಒಂದೇ ಥರ ಇರ್ತವೆ.
ಆ ಕಣಗಳನ್ನು ದೇವಕಣಗಳು ಅಂದರು. ಅದು ವಿಶೇಷ ಜ್ಞಾನ, ವಿಜ್ಞಾನ. ವೇದಾಂತದ ಒರೆಗಲ್ಲಿನ ಮೇಲೆ ಜೀವನ ಸಿದ್ಧಾಂತದ ನಿರೂಪಣೆ ಇರುತ್ತದೆ. ಅದು ಸಾರ್ವಕಾಲಿಕ ಸತ್ಯ, ಎಲ್ಲ ಕಾಲಕ್ಕೂ ಸತ್ಯ. ಬ್ರಹ್ಮಾಂಡದಲ್ಲಿ ಇರುವುದೆಲ್ಲ ಬ್ರಹ್ಮಸ್ವ. ವೇದ ಅಂದರೆ ಏನಂತ ಗೊತ್ತಾಯ್ತಲ್ಲೇ? ವೇದ ಅಂದರೆ ಬ್ರಹ್ಮಾಂಡಕ್ಕೆ ಸಂಬಂಧಿಸಿದ್ದು. ಅಲ್ಲಿರುವ ದೇವಕಣಗಳು ಇಲ್ಲೂ ಇರ್ತವೆ, ಒಂದೇ ಇನ್ನೊಂದು ಕಡೆ ಇರ್ತವೆ. ಆ ಕಣಗಳನ್ನು ಆಹ್ವಾನ ಮಾಡಿ ವೇದ ಘೋಷಗಳಿಂದ ಗುಡಿಗಳಲ್ಲಿ ದೇವರಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆ ಮೂರ್ತಿಯ ಮೇಲೆ, ಆ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಪ್ರಾಣ ಪ್ರತಿಷ್ಠೆ ಹಳ್ಳಿಗಳಲ್ಲಿ, ಕೆಲವು ಪಟ್ಟಣಗಳಲ್ಲಿ, ದೇವಸ್ಥಾನದಲ್ಲಿ ಕೂತು ಹೂವಿನ ಅಪ್ಪಣೆ ಕೇಳ್ತಾರೆ. ಅವರಲ್ಲೇ ದಡ್ಡರು ಕಂಡರು. ಆ ದಡ್ಡರು ಕಂಡ ದೇವರು, ಆಹಾ, ಅದು ಎಷ್ಟು ದೊಡ್ಡವನು. ಹಿಂದೂ ಧರ್ಮ, ಭಾರತ ಹಿಂದೂ ಧರ್ಮ, ಭಾರತವೆಂದರೆ ಹಿಂದೂ ಧರ್ಮ. ಸರ್ವಧರ್ಮಾನ್ ಪರಿತ್ಯಜ್ಯ ಮಮೇಕಂ ಶರಣಂ ಭಜ. ಕ್ರೈಸ್ತ ಧರ್ಮ, ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಹೀಗೆ ಎಲ್ಲ ಧರ್ಮಗಳು. ಆದರೆ ಧರ್ಮ ಅನ್ನುವುದು ಕ್ರೈಸ್ತರಿಗೂ ಒಂದೇ, ಮುಸ್ಲಿಮರಿಗೂ ಒಂದೇ, ಹಿಂದೂಗಳಿಗೂ ಒಂದೇ, ಸಿಖ್ಖರಿಗೂ ಒಂದೇ. ಹಾಗಾದರೆ ಧರ್ಮ ಅಂದ್ರೇನು? ಕೇಳಿದ ನೀತಿ ಕರ್ಮವಾದರೆ ಮಾಡಿದ ಕೆಲಸ ಧರ್ಮವಾಗುತ್ತದೆ. ಚಾತುರ್ವರ್ಣ್ಯ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ಗುಣಕರ್ಮಗಳಿಂದ ಚಾತುರ್ವರ್ಣಗಳು ನಾಲ್ಕೇ ಇದ್ದಿದ್ದು. ಅದನ್ನು ನಾನಾ ನಾಮ ಕೋಟಿ ರೂಪಾತಿಶಯಗಳಲ್ಲಿ ದೇವರನ್ನು ಹೇಗೆ ನೋಡ್ತೀವೋ ಹಾಗೆ ಜಾತಿ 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 ಜಾತಿ.
ಅರ್ಥ ಆಯ್ತೆ? ವೇದ ಅಂದ್ರೇನು? ಬ್ರಹ್ಮಾಂಡಕ್ಕೆ ಸಂಬಂಧಿಸಿದ್ದು. ವೇದಾಂತ ಅದರ ಆಚೆಗಿರುವ ತತ್ವಾದರ್ಶಗಳು. ಹಿಂದೂ ಧರ್ಮವನ್ನು ಅವಹೇಳನಗೈದು ಅಹಿಂದ ಅಹಿಂದ ಮಾಡಕ್ಕೆ ಹೊರಟಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಕರ್ನಾಟಕವನ್ನು ಅಹಿಂದ, ಆಮೇಲೆ ಇಡೀ ದೇಶವನ್ನೇ ಅಹಿಂದ ಮಾಡಿಬಿಡ್ತಾರ. ಮುಸ್ಲಿಮರಿಗೂ ಗೊತ್ತಿದೆ, ಅವರಲ್ಲೂ ಸಜ್ಜನರಿದ್ದಾರೆ, ಹಿಂದೂ ಧರ್ಮವನ್ನು ಪ್ರೀತಿಸಿ ತಮ್ಮದೇ ಧರ್ಮದಲ್ಲಿರುವವರಿದ್ದಾರೆ. ಇನ್ನೊಂದು ಧರ್ಮವನ್ನು ಪ್ರೀತಿಸಬೇಕು, ನಮ್ಮ ಧರ್ಮದಲ್ಲಿ ನಾವಿರಬೇಕು. ಯಾಕೆಂದರೆ ಧರ್ಮ ಎಲ್ಲರಿಗೂ ಒಂದೇ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅದು ಧರ್ಮ. ಅದನ್ನು ಅರ್ಥಕೋಬೇಕು. ಒಳ್ಳೆಯದೆಲ್ಲ ಎಲ್ಲಿದೆಯೋ ಅದು ಸರ್ವಧರ್ಮಾನ್ ಪರಿತ್ಯಜ್ಯ ಮಮೇಕಂ ಶರಣಂ ವ್ರಜ ಸರ್ವೇ ಜನ ಸುಖಿನೋ ಭವಂತು ಎನ್ನುತ್ತದೆ ಹಿಂದೂ ಧರ್ಮ. ಅಹಿಂದ ಅಹಿಂದ ಎನ್ನುವ ಮಾತನ್ನು ಕೇಳಿ ಮೈಯೆಲ್ಲ ರಾಜ್ಯವನ್ನು ಅಹಿಂದ ಮಾಡಿ ದೇಶವನ್ನು ಅಹಿಂದ ಮಾಡಿಬಿಡ್ತಾರೆ. ಹಿಂದೂ ಧರ್ಮ ನೆಟ್ಟಿಗೆ ಏನಂದ್ರೆ ತಿಳ್ಕೊಳ್ಳಿ, ಅಧಿಕಾರಕ್ಕಾಗಿ ಏನು ಬೇಕಾದ್ರೂ ಮಾಡ್ತೀನಿ. ಅಹಿಂದ ಮಾಡುವವರು ಮೊದಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಅವರು ಮುಸ್ಲಿಂ ಆಗಿ ಮತಾಂತರ ಹೊಂದಲಿ, ಮನೆಯವರೆಲ್ಲ, ಅವರ ಮನೆಯವರೆಲ್ಲ, ಯತೀಂದ್ರ ಕೂಡ ಮೊದಲೇ, ಆಮೇಲೆ ಅಹಿಂದ ಮಾಡಿ. ಹಿಂದೂ ಧರ್ಮವನ್ನು ಆಳವಾಗಿ ಅಧ್ಯಯನ ಮಾಡಿ ಹೇಳ್ತಾ ಇದ್ದೇನೆ. ಪೌರ್ವಾತ್ಯ ನಮ್ಮದು, ಪಾಶ್ಚಿಮಾತ್ಯ ಅವ್ರದ್ದು. ಎಲ್ಲ ಧರ್ಮಗಳು ಹೇಳುವುದು ಮಾನವತೆಯಲ್ಲಿ ದೈವಿಕತೆಯನ್ನೇ. ಇಡೀ ದೇಶವೇ ನೋಡಿ ನಗ್ತಾ ಇದೆ ಇವತ್ತು. ನಾನು ಚಿಕ್ಕವನಿದ್ದಾಗ ನೋಡಿದ ಕಾಂಗ್ರೆಸ್ ನಿಮ್ಮ ಓಟು ಯಾರಿಗೆ? ಜೋಡೆತ್ತಿನ ಗುರ್ತಿಗೆ ಅಂತ ಇಲ್ಲಿ ಬೇಡ ಹಾಕೊಂಡಿದ್ದವನ ನಾನು. ಜೋಡೆತ್ತಿದ್ದರೆ ರೈತರೆಲ್ಲ ನಿಮಗೆ ಓಟ್ ಹಾಕ್ಬಿಡ್ತಾರೆ ಅಂತ ಹೇಳಿ ಕೊನೆಗೆ ಚರಕ ಬಂತು. ಆಮೇಲೆ ಚರಕ ಇದ್ದರೆ ಗಾಂಧಿದು ಅಂತೆಲ್ಲ ಹಾಕ್ತಾರೆ. ಈಗ ಗಾಂಧಿದು ಬಂದ ಮೇಲೆ ಆ ನಂತರ ಏನಾಯಿತು, ಕೈ ಬಂತು. ಕೈ ಹಿಂಗೆ ಮೊಹರಮ್ಮನಲ್ಲಿ ಕೈ ಹಿಡ್ಕೊಂಡಿರ್ತಾರೆ. ಆಗಲೇ ಬಾವುಟದಲ್ಲಿ, ನಮ್ಮ ಪಕ್ಷದ ಬಾವುಟದಲ್ಲಿ ಮುಸ್ಲಿಂ ಕುರು ಕೊಟ್ಟಿದ್ದೇವೆ, ಇಡೀ ದೇಶವನ್ನು ಅಹಿಂದ ಮಾಡಿಬಿಡ್ತೇವೆ. ಸತ್ಯ ಯಾವಾಗಲೂ ಕರ್ಣ ಕಠೋರವಾಗಿರ್ತದೆ. ಅದಕ್ಕೆ ಒಂದು ತಿಂಗಳು ಬೇಕಾಗಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಒಂದು ಕ್ಷಣ ಯೋಚನೆ ಮಾಡಿ. ನೀವು ಹಿಂದೂಗಳಾಗಿ, ಇದು ಹಿಂದೂ ರಾಷ್ಟ್ರ, ಹಿಂದೂ ದೇಶ, ಜಗತ್ತಿಗೆ ನಾಗರಿಕತೆಯನ್ನು ಕೊಟ್ಟ ಹಿಂದೂ ದೇಶ. ಆಗ ಅಮೆರಿಕ ಅಂಬೆಗಾಲಿಡ್ತಾ ಇತ್ತು. ಇಲ್ಲಿ ಋಷಿ ಮಹರ್ಷಿಗಳ ತಪೋಭೂಮಿ ಆಗಿದೆ. ಇದನ್ನೆಲ್ಲ ಓದಿದ್ದೀನಿ ನಾನು. ಸಾಹಿತಿ ಆಳವಾಗಿ ಅಧ್ಯಯನ ಮಾಡಿರ್ತಾನೆ. ನನ್ನ ತುತ್ತೂರಿ ನಾನೇ ಊದ್ಕೊಳ್ಬೇಕಾಗಿದೆ. ಇವತ್ತು ನನಗೆ ಯಾವ್ದಾರ ಪ್ರಶಸ್ತಿ ಕೊಟ್ಬಿಟ್ಟಿದ್ರೆ ನಾನು ದೊಡ್ಡ ಮನುಷ್ಯ ಆಗ್ಬಿಡ್ತಿದ್ದೆ. ದೊಡ್ಡ ಅಲ್ಲ, ಪ್ರಶಸ್ತಿಗಳೆಲ್ಲ ಯಾರಿಗೆ ಹೋಗ್ತಾ ಇದ್ದೇವೆ ಈಗ? ನನಗೇನಾರ ಕೊಡೋದಕ್ಕೆ ಬಂದರೆ ಬೇಡ ಅಂತೀನಿ. ಪ್ರಶಸ್ತಿಗಳೆಲ್ಲ ಗುಣ ಗೌರವ ಕಳೆದುಕೊಂಡಿದ್ದಾವೆ. ಗುಣ ಗೌರವ. ತೀರ್ಪುಗಾರರು ಅವರು ಕೂಡ ಎಡಬೆಡಂಗಿಗಳು. ಎಡಬಲದಲ್ಲೇ ದೇವರಿದ್ದಾನೆ ಅಂತೀವಿ ನಾವು. ಅವರು ಬಲದಲ್ಲಿ ಅದೇನಿದ್ದೆ ಗೊಂದಲದಲ್ಲಿದ್ದಾರೆ. ನಾವು ಯಾವ ಗೊಂದಲವೂ ಇಲ್ಲದೆ ಎಡಬಲದಲ್ಲೇ ನಮ್ಮ ದೇವರಿದ್ದಾನೆ ಅಂತೀವಿ. ನಂಬಿ ಕೆಟ್ಟವರಿಲ್ಲವೋ ಭಗವಂತನ, ನಂಬದೆ ಕೆಟ್ಟರೆ ಕೆಡಲಿ ಅಂತ ಹೇಳ್ತದೆ ಹಿಂದೂ ಧರ್ಮ. ತಾವು ಹಿಂದೂಗಳಾಗಿ ಎಡಬಿಡಂಗಿಗಳಾಗಿದ್ದಾರೆ. ನಾವು ಹಿಂದೂಗಳಾಗಿ ಎಡಬಲದಲ್ಲಿ ದೇವರನ್ನು ಕಾಣ್ತಾ ಇದ್ದೇವೆ, ನಮ್ಮ ಅಂತರಂಗದಲ್ಲಿ ಕಾಣ್ತಾ ಇದ್ದೇವೆ, ನಮ್ಮ ಹೃದಯದಲ್ಲಿ ಕಾಣ್ತಾ ಇದ್ದೇವೆ.
ಏನು ಪುಣ್ಯಕ್ಷೇತ್ರಗಳಿಗೆ ಹೋಗ್ಬಿಟ್ರೆ ಅಲ್ಲಿ ಪುಣ್ಯವನ್ನೇ ಪ್ರಸಾದಿಸ್ತವೆ. ಹೋಗ್ತಾ ಇರೋದು ಜನ ಮರಳು, ಜಾತ್ರೆ ಮರಳು ಅಂತ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಯಾವಾಗಲೂ ಸಜ್ಜನರ ಸಂಖ್ಯೆ ಮೂರಲ್ಲಿ ಒಂದು ಭಾಗ ಇರ್ತದೆ ಎಲ್ಲ ಕಾಲಕ್ಕೂ. ಕೆಟ್ಟವರೇ ಜಾಸ್ತಿ ಇರ್ತಾರೆ ಅಲ್ಲ ರೀ? ಒಳ್ಳೆಯವರೇ ಜಾಸ್ತಿ ಇದ್ಬಿಟ್ಟಿದ್ರೆ ಈ ಪ್ರಪಂಚ ಎಲ್ಲ ಹುಚ್ಚಡಾಗ್ಬಿಡೋರು. ಕೆಟ್ಟದ್ದು ಜಾಸ್ತಿ ಇರೋದ್ರಿಂದನೇ ಒಳ್ಳೇದಕ್ಕೆ ಭಾಳ ಬೆಲೆ, ನೈತಿಕತೆಗೂ ಒಂದು ನೆಲೆ. ನಾನು ಒಬ್ಬ ಸಾಹಿತಿಯಾಗಿ ಹಿಂದೂ ಧರ್ಮವನ್ನು ಆಳವಾಗಿ ಅಧ್ಯಯನ ಮಾಡಿದ್ದೇನೆ. ಪೌರ್ವತ್ಯ ಪಾಶ್ಚಾತ್ಯ 16 ಆಕರ ಗ್ರಂಥಗಳನ್ನು ಹಾಕಿದ್ದೇನೆ ಇಲ್ಲಿ. ಪುರಂದರದಾಸರ ಮಿತ್ರರಾದ ಕನಕದಾಸರ ಕೀರ್ತನೆಗಳು, ಒಗಟು, ಅವರ ಮಾತುಗಳು, ಲೌಕಿಕವಾದ ಮಿಥ್ಯೆಗಳು, ಅಲೌಕಿಕವಾದ ಸತ್ಯಗಳು, ದೇವರ ಲೀಲೆಗಳು ಅವರ ಕೀರ್ತನೆಗಳಲ್ಲಿ ಕಂಡುಬರುತ್ತದೆ. ಕನಕದಾಸರ ನಳಚರಿತ್ರೆ, ತ್ಯಾಗ ಮೂಲದ ಶೃಂಗಾರ ಕತೆ, ಅವರ ಮೋಹನ ತರಂಗಿಣಿ, ಭೋಗ ಮೂಲದ ಶೃಂಗಾರ ಕತೆ. ಒಂದರಲ್ಲಿ ಮಾನವ ಪಾತ್ರಗಳ ತ್ಯಾಗ, ಇನ್ನೊಂದರಲ್ಲಿ ದೈವಿ ಪಾತ್ರಗಳ ಭೋಗ. ಎಲ್ಲಿ ಪೇಜನ್ನು ತಿರುಗಿಸಿ ನೋಡಿ, ಅಲ್ಲಿ ನಾನು ಅಧ್ಯಯನ ಮಾಡಿರುವುದು, ಹೇಳಿರುವುದು ನಿಮ್ಮ ಗಮನಕ್ಕೆ ಬರ್ತದೆ. ಕರ್ಮ ನನ್ನ ತುತ್ತೂರಿ ನಾನೇ ಊದ್ಕೊಳ್ಳೋದಾಗಿದೆ. ಒಂದರಲ್ಲಿ ಮಾನವ ಪಾತ್ರಗಳ ತ್ಯಾಗ, ಇನ್ನೊಂದರಲ್ಲಿ ದೈವಿ ಪಾತ್ರಗಳ ಭೋಗ. ಒಂದರಲ್ಲಿ ಮಾನವ ಪ್ರೇಮದಿಂದ ದೈವತ್ವಕ್ಕೇರುವುದು. ಎಲ್ಲಿದೆ ರೀ ಪ್ರೇಮ? ಈಗ ಕಾಮ ಇದೆ. ಕಾಮಕ್ಕೋಸ್ಕರ ಎರಡು ಮಕ್ಕಳ ತಾಯಿ ಕೂಡ ಯಾವೊಂದರ ಜೊತೆಗೆ ಓಡೋಗ್ತಾಳೆ. ಛೀ, ಯಾಕೆ? ಕಾರಣ ಸತ್ಯ ಯಾವಾಗಲೂ ಭಾಳ ಕಠೋರವಾಗಿರುತ್ತೆ. ಯಥಾ ರಾಜ ತಥಾ ಪ್ರಜ ಅನ್ನಂಗೆ ಅದು ಕರ್ನಾಟಕದಲ್ಲಿ ಮೋದಿಯನ್ನ ಮಹಾ ಅನುಭವ. ನನ್ನ ದೇವರು ನಮ್ಮ ಪಾಲಿಗೆ ಕಳಿಸ್ತಾ ಇದ್ದಿದ್ದರೆ ಏನಾಗ್ತಾ ಇತ್ತು? ಊಹೆ ಮಾಡೋಕ್ಕೂ ಅಸಾಧ್ಯ. ಪಾಕಿಸ್ತಾನಕ್ಕಿಂತ ಮುಂಚೆನೇ ನಮ್ಮ ದೇಶ ಪಾಪರಾಗ್ಬಿಡು, ದಿವಾಳಿ ಎದ್ದು ಬಿಡೋದು ಅಲ್ಲವೇ? ಸಾರಿ ಸಾರಿ ಹೇಳ್ತೇನೆ, ಸತ್ಯ ಯಾವಾಗಲೂ ಕಠೋರವಾಗಿ, ಕರ್ಣ ಕಠೋರವಾಗಿರುತ್ತೆ. ಶ್ರವಣ ಮನಕಾನಂದವಿಯುವುದು, ಭವಜನಿತ ದುಃಖಗಳ ಕಳೆಯುವುದು. ಜಗನ್ನಾಥ ದಾಸರು ಹೇಳೋದು, ವಿವಿಧ ಭೋಗಂಗಳಂ ಇಹ ಪರಂಗಳಲ್ಲಿತ್ತು ಸಲಹುವುದು. ಹರಿಕತೆ ಕೇಳ್ತಾ ಬೆಳೆದವನು ನಾನು ಚಿಕ್ಕಂದಿನಿಂದ. ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕ್ದವನು ನಾನು. ತಾಳ ಹಾಕ್ತಾ ಎಲ್ಲರೂ ಕೂಡ ಪ್ರತಿ ಗುರುವಾರ ಅಲ್ಲಿ ಸೀತಾರಾಮಲಾಲಿ ಮೇಘ ಶ್ಯಾಮಲಾಲಿ ರಾಘವೇಂದ್ರ ಸ್ವಾಮಿನ ತೊಟ್ಲಲ್ಲಿಟ್ಟು ತೂಗ್ತಾರೆ. ಅದಕ್ಕೆ ಮುಂಚೆ ದೇವಸ್ಥಾನದ ಸುತ್ತಲೂ ಕೂಡ ತಾಳ ಹಾಕಂತ ಚಪ್ಪಾಳೆ ಪಡ್ಕೊಂತ ಪ್ರದಕ್ಷಿಣೆ ಹಾಕ್ತಾರೆ. ಅವ್ರ ಜೊತೆಗೆ ನಾನು ತಿರುಗಿದವನು. ಅಷ್ಟೇಕೆ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಹರಿಕತೆ ಅಲ್ಲೇ ನಡೀತಾ ಇದ್ದಿದ್ದನ್ನು ಕೇಳ್ತಾ ಬೆಳೆದವನು ಅಂತ. ಈಗ ಅಲ್ಲಿ ಹೋದರೆ ಬಣ ಬಣ ಅಂತದೆ. ಎಲ್ಲೋ ಹೋಯ್ತು ಆ ಕಾಲ. ನಿಜವಾಗ್ಲೂ ಅದು ಸುವರ್ಣ ಕಾಲ. ಚಲನಚಿತ್ರದಲ್ಲೂ ಕೂಡ ಹಿಂದಿಯಲ್ಲಿ, ಕನ್ನಡದಲ್ಲಿ ಜಕ್ಕು ಸುವರ್ಣ ಕಾಲ. ಆ ಕಾಲ ಮತ್ತೆ ಬರಬೇಕು. ಪರಿವರ್ತನೆ ಜಗದ ನಿಯಮ, ಬಂದೇ ಬರ್ತದೆ.